ನನ್ನ ತಂಗಿ ಡಯಟ್ ಮಾಡ್ತಿದ್ದಾಳಲ್ಲ, ಬೆಳಗ್ಗೆ ಏನೂ ತಿನ್ನೋದಿಲ್ಲ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ಗೆ ರೆಡಿ ಮಾಡ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ, ಒಂದು ಕ್ಯಾರೆಟು, ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ ಒಂದು ಸ್ವಲ್ಪ ಹಾಕಿ ಜ್ಯೂಸ್ ಮಾಡಿ ಕೊಡ್ತೀನಿ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ ಇವೆಲ್ಲನೂ. ಸ್ವಲ್ಪ ಸಾಲ್ಟ್, ಸ್ವಲ್ಪ ನೀರು ಹಾಕಿ ರುಬ್ಕೊಬಿಡೋಣ ಇದನ್ನ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ರೆಡಿ ಮಾಡಿದ್ನಲ್ಲ, ಈಗ ಕೊಡ್ತಾಯಿದ್ದೀನಿ. ಅವರೆಲ್ಲ ಬಂದಿದ್ದಾರೆ ಈಗ ವಾಕಿಂಗ್ ಮುಗಿಸ್ಕೊಂಡು. ಮತ್ತು ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ಇದು ಬ್ಲ್ಯಾಕ್ ರೈಸ್ ಮಾಲ್ಟು. ಶುಗರ್ ಇರೋರು ಕುಡಿದ್ರೆ ಸ್ವಲ್ಪ ಸ್ವಲ್ಪ ಶುಗರ್ ಕಮ್ಮಿ ಆಗುತ್ತೆ, ಕಂಟ್ರೋಲ್ ಆಗುತ್ತೆ. ಇದು ನಮ್ಮ ಮನೆಯವ್ರಿಗೆ ಶುಗರ್ ಇರೋದ್ರಿಂದ ಇದನ್ನು ನಾನು ದಿನ ಬೆಳಗ್ಗೆ ಮಾಡಿಕೊಡ್ತೀನಿ ಅವ್ರಿಗೆ. ಅವ್ರಿಗೆ ಆಲ್ರೆಡಿ ಕಂಟ್ರೋಲ್ ಆಗಿದೆ. ಇದನ್ನು ನಾನು ಸೇಲ್ಸುದ ಮಾಡ್ತೀನಿ. ಇದ್ರ ಬಗ್ಗೆ ನಾನು ಬೇರೆ ಎಪಿಸೋಡ್ ಮಾಡಿ ನಿಮಗೆ ಹೇಳ್ತೀನಿ.
Thank you. ಸ್ನೇಹಿತರೆ, ಇದು ಬ್ಲ್ಯಾಕ್ ರೈಸ್ ಮಾಲ್ಟ್ ಅಂತ ಅಂದ್ಬಿಟ್ಟು ಮಾಡಿ ನನಗೆ ಕೊಟ್ಟಿದ್ದಾಳೆ ನನ್ನ ಮಿಸ್ಸಸ್ಸು. ನನಗೆ ಶುಗರ್ ಆಲ್ಮೋಸ್ಟ್ ಅಲ್ಲೂ 200 ಕ್ರಾಸ್ ಆಗಿ ಆಲ್ಮೋಸ್ಟ್ ಒಂದು 300 ತನಕನೂ ಬಂದ್ಬಿಟ್ಟಿತ್ತು. ನನಗೆ ತುಂಬ ಸುಸ್ತಾಗ್ತಿತ್ತು, ಆಮೇಲೆ ಬಾಯೆಲ್ಲ ಒಣಗ್ಕೊಳ್ಳೋದೆಲ್ಲ ಆಗ್ತಿತ್ತು. ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿದಾಗ ಟ್ಯಾಬ್ಲೆಟ್ ತಗೊಳ್ಳೇಬೇಕು ಅಂತೇಳಿ ಟ್ಯಾಬ್ಲೆಟ್ ಕೊಟ್ಬಿಟ್ರು. ಸೊ ಟ್ಯಾಬ್ಲೆಟ್ ತಿಂತಿರ್ಬೇಕಂದ್ರೆ ನನ್ನ ಮಿಸ್ಸಸ್ ಏನು ಮಾಡಿದ್ರು, ಟ್ಯಾಬ್ಲೆಟ್ ಏನಕ್ಕೆ ಸ್ವಲ್ಪ ಅವಾಯ್ಡ್ ಮಾಡಿ ಅಂಥೇಳಿ ಇವಳು ಎಲ್ಲ ಥರ ಎಕ್ಸ್ಪ್ಲೇನ್ ಮಾಡಿ ನನಗೆ ಈ ಮಾಲ್ಟ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಈ ಮಾಲ್ಟ್ ಯಾವ ರೀತಿ ಅಂದರೆ, ನಾನು ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗಿ ಬಂದಮೇಲೆ ಒಂದು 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 ಲೋಟ, ಒಂದೂವರೆ ಲೋಟ ಕುಡ್ಕೊಂಡು ಹೋಗ್ಬಿಡ್ತೀನಿ. ಆಮೇಲೆ ನಾನು ಊಟ ತಿಂಡಿ ಏನು ಮಾಡಲ್ಲ, ತಿಂಡಿ ಏನು ಬೇಕಾಗಿಲ್ಲ. ಫಸ್ಟು 2 ಟೈಮ್ಸ್ ಮಾತ್ರ ನನಗೆ ಒಂದು 2 ಡೇಸು ಹೊಟ್ಟೆ ಹಸಿವು ಥರ ಬಂತು. ಅವಾಗ ಹೋಗೋದು, ಇವಳಿಗೆ ಹೇಳ್ದಂತೆಯೇ ನಾನೇ ಒಂದು ಇಡ್ಲಿ ತಿನ್ಬಿಡೋದು, ಎಲ್ಲ ರಸ್ ಬಿಸ್ಕೆಟ್ ತಿನ್ನೋದು, ಈ ಥರ ಮಾಡ್ತಾಯಿದ್ದೆ. ಬಟ್ ಕಾಲಕ್ರಮೇಣ ಬರ್ತಾ ಬರ್ತಾ ಇದನ್ನೇ ನಾನು ಅಭ್ಯಾಸ ಮಾಡ್ಕೊಂಡ್ಮೇಲೆ ತುಂಬ ಸೆಟ್ ಆಗ್ಬಿಡ್ತು, ನನ್ನ ಬಾಡಿಗೆ ಕರೆಕ್ಟ್ ಆಗ್ಬಿಡ್ತು. ಮತ್ತು ನನಗೆ ಬಾಯಿ ಒಣಕೊಳ್ಳೋದಿರಲಿ, ಸುಸ್ತಾಗೋದಿರಲಿ, ಏನೂ ಆಗ್ತಿರ್ಲಿಲ್ಲ. ಲವಲವಿಕೆಯಿಂದ ಚೆನ್ನಾಗಿರ್ತಿದ್ದೆ. ಮತ್ತು ನಾನು ಒಂದು ಬಾಡಿ ಫಿಟ್ನೆಸ್ಸು ತುಂಬ ಚೆನ್ನಾಗಾಯಿತು. ಎಲ್ಲ ಚೆನ್ನಾಗಿ ವರ್ಕೌಟ್ ಆಗ್ತಿದೆ. ಮತ್ತು ನಿಜ ಪ್ರಾಮಿಸ್, ನಾನು ಯಾವುದನ್ನು ನಂಬೋನಲ್ಲ, ಅಷ್ಟು ಬೇಗ ನಂಬೋನಲ್ಲ. ಯಾರೇ ಆಗಲಿ, ನನ್ನ ಹೆಂಡ್ತಿ ಮಾಡ್ಕೊಳ್ಳಿ, ನೀವು ಇನ್ನೊಬ್ರು ಯಾರು ಕೊಡಲಿ, ನಾನು ನಂಬೋನಲ್ಲ. ಬಟ್ ನಾನು ಸ್ವತಃ ಇದನ್ನು ತಗೊಂಡು ನಾನು ಕುಡಿದು ನನಗೆ ಗೊತ್ತಾದ್ಮೇಲೆ ನನಗೆ ಇದ್ರ ಮೇಲೆ ನಂಬಿಕೆ ಬಂದು ನಾನು ಇದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ನನ್ನ ಶುಗರ್ ಲೆವೆಲು 160 ಬಂದಿದೆ. ಸೀರಿಯಸ್ಲಿ 100% ಶುಗರ್ ಲೆವೆಲ್ ನಂದು 200 ಕ್ರಾಸ್ ಆಗಿ 300 ಹತ್ರ ಇದ್ದದ್ದು 160 ಬಂದಿದೆ. ತುಂಬ ಚೆನ್ನಾಗಿದೆ. Thank you.
ಇದು ಗೂಸ್ಬೆರಿ ಜ್ಯೂಸ್, ಅಂದರೆ ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಕೂಡ ತೊಗೋತಾ ಇದ್ದೀನಿ. ಇದು ಡಯಟ್ ಒಂದು ಭಾಗ. ಆದರೆ ಇದಕ್ಕೂ ಮುಂಚೆ ನಾನು ನಮ್ಮ ಅಕ್ಕನೇ ಮಾಡಿರೋ ವೆಯ್ಟ್ ಲಾಸ್ ಪೌಡ್ರ್ ತೊಗೋತಾ ಇದ್ದೀನಿ. ವೆಯ್ಟ್ ಲಾಸ್ ಪೌಡ್ರ್ ತೊಗೊಂಡು ಇದೊಂದು ಜ್ಯೂಸ್ ಕುಡ್ಕೊಂಡು ಹೋದರೆ ಈ ಬೆಳಗಿನ ಟಿಫಿನ್ ಮುಗೀತು, ಇನ್ನೇನೋ ತೊಗೊಳಂಗಿಲ್ಲ. ಇನ್ನು ಮಧ್ಯಾಹ್ನ ಬಂತು ಅಂದರೆ ವೆಯ್ಟ್ ಲಾಸ್ ಮಾಲ್ಟ್ ಇದೆ. ವೆಯ್ಟ್ ಲಾಸ್ ಮಾಲ್ಟ್ ಜೊತೆಗೆ ಒಂದು ಸ್ವಲ್ಪ ಫ್ರೂಟ್ಸ್ ಏನಾದ್ರು ತಿನ್ಕೊಂಬಿಟ್ರೆ ಮಧ್ಯಾಹ್ನದ ಡಿನ್ನರ್, ಮಧ್ಯಾಹ್ನದ ಲಂಚು ಮುಗ್ದಂಗೆ. ಸಂಜೆ ಕೂಡ ಹಾಗೆ ವಿತಿನ್ ಒಂದು 7 o'clock ಒಳಗಡೆ ಮಾಲ್ಟ್ ತೊಗೋಬೇಕು. ಇದು ಅಕ್ಕ ಕೊಟ್ಟಿರೋ ಡಯಟು. ಬಟ್ ನಾನು ಇದೇನು ಸೀರಿಯಸ್ ಆಗಿ ಮಾಡ್ತಾಯಿಲ್ಲ. ಯಾಕಂದರೆ ಈಗ ಸಮ್ಮರ್ ಹಾಲಿಡೇಸು, ಮಕ್ಕಳೆಲ್ಲ ಇದ್ದಾರೆ, ಮನೇಲಿ ರುಚಿ ರುಚಿಯಾಗಿ ಮಾಡಿಕೊಟ್ಬಿಡ್ತಿದ್ದಾರೆ. ಹಾಗಾಗಿ ನಾನು ಲಂಚು ಮತ್ತು ಡಿನ್ನರ್ನ ಮಿಸ್ ಮಾಡ್ತಿಲ್ಲ. ಬರೀ ಬೆಳಗ್ಗೆ ಟೈಮು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ತಿದ್ದೀನಿ. ಅದು ಒಂಥರ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಥರ ವರ್ಕ್ ಆಗುತ್ತಲ್ಲ, ಆ ಬೇಸ್ಡಲ್ಲಿ ಇದು ವರ್ಕೌಟ್ ಆಗಲಿ ಅಂತ. ಬಟ್ ಡಯಟ್ ಏನಿದೆ ನಮ್ಮ ಅಕ್ಕನ ಡಯಟ್, ಅದರಲ್ಲಿ ಪ್ರೊಸೀಜರ್ ಈ ಥರ ವೆಯ್ಟ್ ಲಾಸ್ ಪೌಡ್ರನ್ನ ತೊಗೊಂಡು ನಂತರ ಈ ಥರ ಒಂದು ಜ್ಯೂಸ್ನ ತೊಗೊಂಡು ಏನು ಬೆಳಗ್ಗೆ ಮುಗಿಯುತ್ತೆ, ಮಧ್ಯಾಹ್ನ ಮಾಲ್ಟದ್ದು ಹಾಗೆ ಹೇಳಿದ್ನಲ್ಲ ಆ ಥರ. ಅದಾದರೆ ವೆಯ್ಟ್ ಲಾಸ್ ಜರ್ನಿಯ ಈ ಒಂದು ಡಯಟ್ ರೂಟೀನ್ ಹೀಗಿರುತ್ತೆ. ಡಯಟ್ ರೂಟೀನ್ನ ನಾನು ಅವಾಗವಾಗ ಚೀಟ್ ಮಾಡ್ತಾ ಇರ್ತೀನಿ. ಎಸ್, ಈಗ ಕೊಟ್ಬಿಡ್ತೀನಿ. ಇದೇನು ನೆನ್ನೆ ಮೊನ್ನೆ ಎಲ್ಲ ಟಿಫನ್ನು, ಸ್ನ್ಯಾಕ್ಸು, ಸ್ಟಿಚಿಂಗು ಏನೇನೋ ತೋರಿಸ್ಬಿಟ್ಟು ಇವತ್ತು ಏಕ್ ದಡಮ್ ಡಯಟ್ ಬಗ್ಗೆ ಮಾತಾಡ್ತಿದ್ದಾರೆ ಅನ್ಕೋತಾ ಇದ್ದೀರಾ? ಆ್ಯಕ್ಚುಲಿ ಅವಳ ನೋಡಿ, ನಾನು ಹೇಳುವಾಗ ಗಂಟೆ ಕೂಡ ಗಂಟೆ ನಾದ ಕೂಡ ಆಯಿತು, ಅಂದರೆ ಕಾರ್ನೆಟ್ ಆಗ್ತಾ ಇದೆ. ಸೊ ಮೇಜರಾಗಿ ನಾವು ಏನು ಯೂಟ್ಯೂಬ್ ಚಾನಲ್ ಶುರು ಮಾಡೋದು ಒಂದು ಫ್ಯಾಷನ್ ಆಗಿ ಇಟ್ಕೊಂಡಿದ್ದು. ಅದಲ್ಲದೆ ನಮ್ಮದು ಆಲ್ಟರ್ನೇಟಿವ್ ಬಿಸ್ನೆಸ್ ಥರ ಒಂದಿದೆ. ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡು ಮಾಡು ಅಂತ ಹೇಳ್ತಾನೆ ಇದ್ದೀನಿ, ಅವಳು ಮಾಡಿಲ್ಲ. ಇವಾಗ ಇವತ್ತು ನಾಳೆಯಲ್ಲಿ ಅದನ್ನು ಮಾಡಲೇಬೇಕು ಅಂತ ಹೇಳಿದ್ದೀನಿ, ಮಾಡಿ ಹಾಕ್ತಾಳೆ. ಅದೇ ನಾವೀಗ ಹೇಳಿದ್ವಲ್ಲ ರೆಸಿಪೀಸು, ವೆಯ್ಟ್ ಲಾಸ್ ಜರ್ನಿ ಇರ್ಬೋದು, ಶುಗರ್ ಕಂಟ್ರೋಲ್ ಇರ್ಬೋದು. ಅದು ಶುಗರ್ ಕಂಟ್ರೋಲ್ ಜೊತೆಗೆ BPನೂ ಕಂಟ್ರೋಲ್ ಆಗಿದೆ ಅಂತ ವಿತ್ ಯಾರು ತಗೊಂಡಿದ್ದಾರೆ ಅವ್ರ ಹೆಲ್ತ್ ಇಂಪ್ರೂವ್ಮೆಂಟ್ ಆಗಿ ಕೊಟ್ಟಿರೋ ರಿಸಲ್ಟ್ಸು ಅದು.
ಇವತ್ತು ನಾಳೆಲಿ ಈ ಒಂದು weight loss powder, weight loss malt ಇದ್ರ ಬಗ್ಗೆ ಎಲ್ಲ ಹಾಕ್ತೀವಿ. ಅದಕ್ಕೂ ಮುಂಚೆ ನಮಗೆ ಗೊತ್ತಿರೋರು ಒಂದಷ್ಟು ಜನ ನೀವು ನೋಡ್ತಾನೆ ಇರ್ತೀರಾ. ಸೊ ನಿಮಗೂ ಏನಾದರೂ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದು ಹೆಚ್ಚಿನ ಮಾಹಿತಿ ಅಥವಾ ಪ್ರಾಡಕ್ಟ್ನೇ ಪರ್ಚೇಸ್ ಮಾಡಬೇಕು ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಫೋನ್ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡಿ ಎಂಕ್ವೈರಿ ಮಾಡಿ ಇದ್ರ ಬಗ್ಗೆ ತಿಳ್ಕೊಂಡು ಯೂಸ್ ಮಾಡಿ. ಯೂಸರ್ ಫ್ರೆಂಡ್ಲಿ ಇದೆ ತುಂಬ. ಏನು ಈ ಡಯಟ್ ಮಾಡೋದ್ರಿಂದ ಸುಸ್ತಾಗೋದು ಅಂದರೆ ಡಯಟ್ ಅಂದರೆ ಹೆಲ್ತ್ ಇಶ್ಯೂ ಅಂದರೆ ಸುಸ್ತಾಗುತ್ತಲ್ಲ, ಅದಲ್ಲ. ಹೊಟ್ಟೆ ಹಚ್ಕೊಂಡು ಏನಪ್ಪ ನಾನು ತಿಂಡಿ ತಿನ್ನಲ್ಲ, ಊಟ ಮಾಡಲ್ಲ ಅಂತ ಆಗ ನಂಗೆ ಸುಸ್ತಾಗ್ಬೋದಲ್ವಾ, ಬೇರೆ ಕೆಲಸಗಳನ್ನ ಹೆಂಗೆ ಮಾಡೋದು, ಸುಸ್ತಾಗ್ಬಿಡುತ್ತೆ, ನಾನು ಮಾಡೋಕ್ಕಾಗುತ್ತೋ ಇಲ್ವೋ, ಆ ಥರ ಕಾನ್ಸೆಪ್ಟ್ ವೈಸು ಆಗಲ್ಲ. ನೀವೇನೋ ಊಟ ತಿಂಡಿ ತಿಂದಾಗ ನಿಮ್ಗೆ ಏನು ಸ್ಟ್ರೆಂತ್ ಇರುತ್ತೆ, ಡೈಲಿ ರುಟೀನ್ ನಿಮ್ಗೆ ಏನಿದೆ ಅದರಲ್ಲೇ ಇದು ಎಲ್ಲ ಆಗುತ್ತೆ.
100%
ಸೊ ನಾನು ನಿಮಗೆ ಸುಸ್ತಾಗಲ್ಲ ಅಂತ ಹೇಳ್ತಿರೋ ಕಾನ್ಸೆಪ್ಟ್ ಇಷ್ಟೇ. ನೀವು ಊಟ ತಿಂಡಿ ಬಿಟ್ಟು ಬರೀ ಇಷ್ಟೇ ತಗೊಳ್ಳಿ, ನಿಮ್ಮ ಎನರ್ಜೆಟಿಕ್ ಆಗಿರ್ತೀರಾ ಆ್ಯಂಡ್ ನಿಮಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಒಂದ್ಸತಿ ಟ್ರೈ ಮಾಡಿ, ನೀವು ಕಾಂಟ್ಯಾಕ್ಟ್ ಮಾಡಿ.
ಪಾಕೆಟ್ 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 ಪಾಕೆಟ್.
ಸೊ ನಿಮಗೆ ಗೊತ್ತು, ನಾವೇನು ತುಂಬ ಪ್ಲ್ಯಾನ್ ಮಾಡ್ಕೊಂಡು ವಿಡಿಯೋ ಎಲ್ಲ ಮಾಡ್ತಾ ಇಲ್ಲ. ಹೋಮ್ವರ್ಕ್ ಮಾಡ್ಕೋತೀವಿ ವಿಡಿಯೋಕ್ಕೆ ಮಾಡೋಕೆ ಮುಂಚೆ, ಹಿಂಗೇನಾದ್ರು ಮಾಡ್ಬಿಡೋಣ ಅಂತ ಟಕ್ಕಂತ ಮಾಡ್ಬಿಡ್ತೀವಿ. ಅದೇನೋ ಒಂದು ಪ್ರೋಗ್ರಾಮ್ ಮಾಡ್ಕೊಂಡು ನಿನ್ನೆ ಮಾಡ್ಕೊಂಡು ಇವತ್ತು ಮಾಡಲ್ಲ, ಹಿಂಗೆ ಬಂದು ಕೂತ್ಕೊಂಡ್ವಿ ಇದೊಂದು ಮಾಡೋಣ ಅಂದರೆ ಇದೊಂದು ಮಾಡೋದೆ ಅಷ್ಟೇ. ಸೊ ಹಾಗಾಗಿ ಇವಾಗ ಇಷ್ಟೇ ಮಾತಾಡಿದ್ವಿ ಅಂತ ಪ್ರಾಡಕ್ಟ್ ತೋರಿಸ್ಬಿಡೋಣ ಅಂತ ಹೇಳಿದ್ಲು ಅಕ್ಕ, ತೋರ್ಸೇ ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಪಾಸ್ ತಗೊಂಡು ಈಗ ಪ್ರಾಡಕ್ಟ್ನ ಕೈಗೆ ತಗೊಂಡಿದ್ದೀನಿ. ನೋಡಿ, ಇದೇ ಪ್ರಾಡಕ್ಟು. ಇದು ವೆಯ್ಟ್ ಲಾಸ್ ಪೌಡರು. ಈ ವೆಯ್ಟ್ ಲಾಸ್ ಪೌಡರು ಮತ್ತೆ ಇದು ವೆಯ್ಟ್ ಲಾಸ್ ಮಾಲ್ಟು, ಇದು 2ರಿಂದ 1,500ಕ್ಕೆ ನಾವು ಸೇಲ್ ಮಾಡ್ತಿದ್ದೀವಿ.
ಹೆಸರು.
ಯಾರಿಗಾದ್ರೂ ಬೇಕಿದ್ರೆ ನೀವು ದಯವಿಟ್ಟು ಈ ವಿಡಿಯೋ ಕೆಳಗಡೆ ನಂಬರ್ನ ಮೆನ್ಷನ್ ಮಾಡಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ, ಇನ್ಫಾರ್ಮೇಶನ್ ತಗೊಳ್ಳಿ, ಯೂಸ್ ಮಾಡಿ. ಹೆಲ್ತ್ is wealth ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಹೆಲ್ತ್ ಕಾನ್ಸೆಪ್ಟ್ ವೈಸು ಎಲ್ಲರಿಗೂ ಒಂದು ಒಳ್ಳೆ ಪ್ರಾಡಕ್ಟ್ನ ಕೊಡಬೇಕು. ಈಗಿನ ಮಾರ್ಕೆಟಲ್ಲಿ ಏನು ವೆಯ್ಟ್ ಲಾಸ್ ಅಂತ ಕೆಲವೊಂದು ಮಾರ್ಕೆಟಿಂಗಲ್ಲಿ ಟ್ರೆಂಡಿಂಗ್ ಇರೋವಂಥದ್ದನ್ನ ಎಲ್ಲರೂ ಬೂಮಪ್ ಮಾಡ್ತಾರೋ ಅದೆಲ್ಲ ತುಂಬ ಕಾಸ್ಟ್ಲಿ ಇದೆ, ಅದನ್ನೆಲ್ಲ ಎಲ್ಲರೂ ಯೂಸ್ ಮಾಡೋಕ್ಕಾಗಲ್ಲ. ಈವೆನ್ ದೋ ಅದ್ರ ಬಗ್ಗೆ ನಮಗೆಲ್ಲ ನಾವು ಯೂಸ್ ಮಾಡಿ ನಮ್ಗೆ ಅದು ಕಾಸ್ಟ್ ಜಾಸ್ತಿ ಆಗೋದ್ರಿಂದ ಕಂಟಿನ್ಯೂ ಮಾಡೋಕ್ಕಾಗ್ದೇನೆ ಈ ಥರದ್ದು ಏನೋ ಒಂದು ನಾವು ಮನೇಲಿ ಇನ್ವೆನ್ಷನ್ ಮಾಡಿ ನಾವೆಲ್ಲ ರಿಸಲ್ಟ್ ತಗೊಂಡ್ಮೇಲೆ ಬೇರೆಯವರೆಲ್ಲ ಕೇಳಿ ನಂತರ ಎಲ್ರಿಗೂ ಕೊಡೋಣ, ಎಲ್ರಿಗೂ ಯೂಸ್ ಆಗಲಿ, ನಮ್ಮ ಥರ ಪಾಪ ಎಷ್ಟೊಂದು ಜನ ಅಫೋರ್ಡ್ ಮಾಡೋಕ್ಕಾಗದೇ ಇರೋರು ಯೂಸ್ ಮಾಡಿ ಅವ್ರಿಗೆ ಒಳ್ಳೇದಾದ್ರೆ ಸಾಯಿರಾಮ್ ನಮಗ್ ಬ್ಲೆಸ್ ಮಾಡ್ತಾರೆ ಅಂತ ಇದನ್ನ ಅವಳು ಇನ್ವೆನ್ಷನ್ ಮಾಡಿರೋದು.
ಹ್ಞೂ.
ನಾನೇನು ಇನ್ನೂ ಸಣ್ಣ ಆಗಿಲ್ಲ, ಬಟ್ ಆದ್ರೂ ನಾನು ಇದಕ್ಕಿಂತ ದಪ್ಪ ಇದ್ದೆ. ಅದ್ರದ್ದೆಲ್ಲ ಅಕ್ಕಂಗೆ ಹೇಳ್ತಿದ್ದೀನಿ, ನಂದು ಫೋಟೋಸ್ ಎಲ್ಲ ಹಾಕು ಅಂತ. ನಾನು ಶುರು ಮಾಡಿದ್ದು ಡಿಸೆಂಬರಲ್ಲಿ ಅಷ್ಟೇ. ಅದರಲ್ಲೂ ಯಾವ ಥರ ಅಂದರೆ, ಒಂದೊಂದ್ಸತಿ ನಾನು ಫೀಲ್ಡ್ ಆಫೀಸರ್ ಆಗಿರೋದ್ರಿಂದ ಹೊರಗಡೆ ಹೋದಾಗ ಕೊಲೀಗ್ಸ್ ಎಲ್ಲ ಊಟ ಮಾಡಲೇಬೇಕು, ಅವ್ರ ಜೊತೆ ಮಾಡ್ಬಿಡ್ತೀನಿ. ಬಟ್ ಹಾಗೆ ಬಂದಾಗ ಈ ಥರದ್ದೆಲ್ಲ ಮಾಡಿಕೊಂಡು ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತಿದ್ದೀನಿ. ರೆಗ್ಯುಲರ್ ಆಗಿ ನನಗೆ ಡಯಟ್ ಮಾಡೋಕ್ಕಾಗಿಲ್ಲ, ಕನ್ಸಿಸ್ಟೆನ್ಸಿಲಿ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ. ಅಷ್ಟಕ್ಕೆ ನನಗೆ ಎಷ್ಟು ರಿಸಲ್ಟ್ ಇದೆ ಅದ್ರ ರಿವ್ಯೂದೆಲ್ಲ ವಿತ್ ಪ್ರೂಫ್ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಅಕ್ಕ ಕೂಡ ಆಸ್ ಸೂನ್ ಆಸ್ ಬೇಗ ಇದ್ರ ಬಗ್ಗೆ ಇನ್ನೂ ತುಂಬ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ತಾಳೆ. I hope ನೀವೆಲ್ಲ ಕಾಯ್ತಾ ಇರ್ತಿದ್ರ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಕೆ ಅನ್ಕೋತೀನಿ. Thank you so much. ಮಿಕ್ಕಿರೋ juice ಕುಡ್ಬಿಡ್ತೀನಿ, ಕಹಿಯಾಗ್ಬಿಡುತ್ತೆ ಇಲ್ಲ ಅಂದರೆ. Thank you.